ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಂಜನಗೂಡು ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ನಂಜನಗೂಡು ಅಂತ ಎಲ್ಲ ನನ್ನ ಸಹೋದರ ಸಹೋದರಿಗೂ ಸ್ವಾಗತ ಕೋರಲು ಬಯಸುತ್ತೇನೆ. ಮೊದಲಿಗೆ ಟಿಎಪಿಸಿಎಂಎಸ್ ನಿಯಮಿತ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀಯುತ ಕೆ ಜಿ ಮಹೇಶ್ ಅಧ್ಯಕ್ಷರು ಇವರಿಗೆ.
ಚಿನ್ನಪ್ಪನವರು ಸಿದ್ದಯ್ಯನುಂಡಿ, ನಾಗರಾಜರವರು ದೇವನೂರು, ಹೋಟೆಲ್ ಹೊನ್ನಪ್ಪನವರು ನರಸೀಪುರ.
ಜವಾಬ್ದಾರಿ ತಖ್ತೆ ಪರಿಶೀಲಿಸಿ ಅಂಗೀಕರಿಸುವುದು ಹಾಗೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ವರದಿಯಲ್ಲಿನ ನ್ಯೂನತೆಯನ್ನು ತಯಾರಿಸಿರುವ ಅನುಪಾಲನಾ ವರದಿ ಅನುಮೋದಿಸುವ ಬಗ್ಗೆ ಸಂಘದ ಲೆಕ್ಕನಿಗರಾದ ಶ್ರೀ ಆರ್ ಲೋಕೇಶ್ ಅವರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ತಖ್ತೆಗಳಾದ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ತಖ್ತೆಗಳ ಸಂಕ್ಷಿಪ್ತ ವಿವರಣೆ ಸಭೆಗೆ ಓದಿ ಮಂಡಿಸಲಾಯಿತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ತನಿಖೆ ತಖ್ತೆಗಳಾದ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ತಖ್ತೆಗಳ ಸಂಕ್ಷಿಪ್ತ ವಿವರಣೆಗಳನ್ನು ನಡೆದು ಹಾಗೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ವರದಿಯ ನ್ಯೂನತೆಗಳಿಗೆ ತಯಾರಿಸಿರುವ ಅನುಪಾಲನಾ ವರದಿ ವಿವರಣೆಗಳನ್ನು ಪಡೆದು ಸಭೆಯಲ್ಲಿದ್ದ ಸರ್ವ ಸದಸ್ಯರು ಸರ್ವಾನುಮತದಿಂದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಿಟ್ ವರದಿಯನ್ನು ಮತ್ತು ಆರ್ಥಿಕ ತಖ್ತೆಗಳನ್ನು ಹಾಗೂ ಅನುಪಾಲನಾ ವರದಿಯನ್ನು ಅಂಗೀಕರಿಸಿ ಅನುಮೋದಿಸಲಾಯಿತು. ಅಧ್ಯಕ್ಷರು ಮಾತನಾಡಿ, ಸಂಘದ ಹಲವು ಸದಸ್ಯರು ಮರಣ ಹೊಂದಿದ್ದರಿಂದ ಸದರಿ ಷೇರುಧನ ಉಳಿದಿರುತ್ತದೆ. ಅದರಿಂದ ಸದರಿ ಷೇರುಗಳ ಷೇರು ಹಣವನ್ನು ಅಮಾನತಿನಲ್ಲಿಟ್ಟು ಸಭೆಯು ಅನುಮತಿ ಪಡೆದು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಮೇಲ್ಕಂಡ ಸಾಲಿನ ಆಡಳಿತ ವರದಿಯನ್ನು ತಮ್ಮ ಮುಂದಿಡಲು ಹರ್ಷಿಸುತ್ತೇನೆ. ಸಂಘದ ಸ್ಥಾಪನೆ. ಈ ಸಂಘವು ದಿನಾಂಕ ಹದಿನೈದು ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಏಳ್ನೂರ ಮೂವತ್ತೈದು ಬಾರ್ ಏಳನೇ ಸಂಖ್ಯೆಯಲ್ಲಿ ನೋಂದಾಯಿಸಲ್ಪಟ್ಟಿದೆ. ಇದರ ಆಡಳಿತ ವ್ಯಾಪ್ತಿಯು ನಂಜನಗೂಡು ತಾಲೂಕಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಸಂಘದ ಸದಸ್ಯತ್ವ ಮತ್ತು ಷೇರು ಬಂಡವಾಳ. ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂತಕ್ಕೆ ಸಂಘದ ಸದಸ್ಯರುಗಳ ಸಂಖ್ಯೆ ಮತ್ತು ಷೇರು ಬಂಡವಾಳ ಈ ಕೆಳಗಿನಂತಿದೆ. ಎ ತರಗತಿ ಷೇರು ಮೂವತ್ನಾಲ್ಕು ಮೂವತ್ಮೂರು ಸಾವಿರದ ಆರುನೂರ ನಲವತ್ತಾರು, ಬಿ ತರಗತಿ ಷೇರು ಇನ್ನೂರ ಎಪ್ಪತ್ತಾರು ಒಂದು ಲಕ್ಷ ಹತ್ತು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು, ಸಿ ತರಗತಿ ಷೇರು ಒಂಬತ್ತು ಸಾವಿರದ ಎಂಟುನೂರು, ಡಿ ತರಗತಿ ಷೇರು ರಾಜ್ಯ ಸರ್ಕಾರ ಒಂದು ಒಂಬತ್ತು ಲಕ್ಷದ ಎಂಬತ್ತು ಸಾವಿರ, ಷೇರು ಅಮಾನತು ಸಾವಿರದ ಆರುನೂರು, ಇಪ್ಪತ್ತೇಳು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತು ರೂಪಾಯಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಹೊಸದಾಗಿ ಮುನ್ನೂರ ತೊಂಬತ್ನಾಲ್ಕು ಜನ ಸದಸ್ಯತ್ವಕ್ಕೆ ಸೇರ್ಪಡೆ ಆಗಿರುತ್ತಾರೆ. ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂತಕ್ಕೆ ಹತ್ತು ಸಾವಿರದ ಏಳ್ನೂರ ಮೂವತ್ತೇಳು ಜನ ಬಿ ತರಗತಿ ಸದಸ್ಯರುಗಳ ಸೇರುತನ ಇರುತ್ತೆ. ಈ ಸದಸ್ಯ ಸದರಿ ಇನ್ನೂರ ಎಪ್ಪತ್ತಾರು ಜನ ಸದಸ್ಯರುಗಳ ಷೇರು ಮೊತ್ತವನ್ನು ಅಮಾನತಾಗಿದೆ. ಇತರೆ ನಿಧಿಗಳಲ್ಲಿ ಒಟ್ಟು ಹನ್ನೆರಡು ನಿಧಿಗಳಿದ್ದು, ಇವುಗಳ ಒಟ್ಟು ಮೊತ್ತ ಐವತ್ತೊಂದು ಲಕ್ಷ ತೊಂಬತ್ತು ಸಾವಿರದ ಐನೂರ ಐವತ್ತೇಳು ರೂಪಾಯಿ ಐವತ್ತು ಪೈಸೆಗಳಾಗಿರುತ್ತೆ. ಹೂಡಿಕೆಗಳು: ಡಿ ಸಿ ಸಿ ಬ್ಯಾಂಕ್ ಷೇರು ಮೂರು ಲಕ್ಷದ ಒಂದು ಸಾವಿರದ ಐನೂರು. ಇತರೆ ಹೂಡಿಕೆಗಳು ಒಟ್ಟು ಒಂದು ಕೋಟಿ ಅರವತ್ತು ಲಕ್ಷದ ಐವತ್ತೇಳು ಸಾವಿರದ ನೂರ ಮೂವತ್ತೇಳು, ಒಟ್ಟು ಒಂದು ಕೋಟಿ ಅರವತ್ತ್ಮೂರು ಲಕ್ಷದ ಐವತ್ತೆಂಟು ಸಾವಿರದ ಆರುನೂರ ಮೂವತ್ತೇಳು ರೂಪಾಯಿ. ಉಪಸಂಹಾರ: ಸಂಘದ ಅಭಿವೃದ್ಧಿಗಾಗಿ ಪ್ರತ್ಯೇಕವಾಗಿ ಪರೋಕ್ಷವಾಗಿ ಸಹಕಾರ ನೀಡುತ್ತಿರುವ ರಾಜ್ಯ ಸಹಕಾರ ಸರ್ಕಾರ, ಸಹಕಾರ ಇಲಾಖೆ ಅಧಿಕಾರಿಗೆ ನಂಜನಗೂಡು ತಾಲೂಕು ತಹಶೀಲ್ದಾರ್, ಆಹಾರ ಇಲಾಖೆ, ಕೃಷಿ.
ಲಾಭವನ್ನು ನೋಡ್ಕೋತಿದ್ದಾರೆ. ಸ ನಾವು ಕಂದಾಯ ಕಟ್ಟಬೇಕು, ಮತ್ತು ಇನ್ನು ಇತರೆ ಖರ್ಚುಗಳೆಲ್ಲ ಸೇರಿ ಐವತ್ತೊಂದು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ನಮಗೆ. ನಮಗೆ ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಆದ್ದರಿಂದ ಈ ಸಲ ಕೂಡ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಲಾಭಕ್ಕೆ ಬಂದಿದೆ. ಈಗ ಕಳೆದ ಐದಾರು ತಿಂಗಳುಗಳಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಸರ್ಕಾರ ಕೊಡ್ತಾ ಇದೆ. ಈಗ ನಮಗೆ ಹದಿನೈದು ಸಾವಿರ ಕ್ವಿಂಟಾಲು ಅಕ್ಕಿ ಬರ್ತಾ ಇದೆ. ಅದು ಒಂದು ತಿಂಗಳಿಗೆ ಆರು ಲಕ್ಷ ಚಿಲ್ಲರೆ ನಮಗೆ ಲಾಭ ಬರ್ತಾ ಇದೆ. ಈಗ ನ- ಮೂವತ್ತು ರೂಪಾಯಿ ಇದ್ದಂಥ ಕಮಿಷನನ್ನು ನಲವತ್ತು ರೂಪಾಯಿ ಮಾಡಿದ್ದಾರೆ. ಒಂದು ಕ್ವಿಂಟಾಲ್ಗೆ ನಲವತ್ತು ರೂಪಾಯಿ ಕಮಿಷನ್ ಬರ್ತಾ ಇದೆ. ಈಗ ಹದಿನಾಲ್ಕೂವರೆ ಸಾವಿರದಿಂದ ಹದಿನೈದು ಸಾವಿರ ಕ್ವಿಂಟಾಲು ಒಂದು ತಿಂಗಳಿಗೆ ನಮಗೆ ಅಕ್ಕಿ ಬರ್ತಾ ಇದೆ. ಕಮಿಷನ್ ಈಗ ಐದಾರು ತಿಂಗಳಿಂದ ಜಾಸ್ತಿ ಆಗಿದೆ. ಅದರ ಮುಂದಿನ ವರ್ಷಕ್ಕೆ ಬರ್ತದೆ. ಈಗ ಹಿಂದಿನ ವರ್ಷದ ಬಡ್ಜೆಟ್ ಆದ್ದರಿಂದ ಮುಂದಿನ ವರ್ಷಕ್ಕೆ ನಾವು ಕನಿಷ್ಠ ಅಂದರೂ ನಮ್ಮ ಈ ಏನು ಹನ್ನೆರಡು ಲಕ್ಷ ಆರ್ಥಿಕ ನಷ್ಟ ಇದೆ, ಅದೆಲ್ಲವನ್ನು ಕಳೆದು ಮುಂದಿನ ವರ್ಷದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಯನ್ನು ಲಾಭ ಎಲ್ಲವನ್ನು ಕಳೆದು ಗಳಿಸ್ತೇವೆ. ಈಗಾಗಲೇ ಸಂಘದಲ್ಲಿ ಲಾಭದಲ್ಲಿದೆ, ಅದು ಮುಂದಿನ ವರ್ಷಕ್ಕೆ ಬರ್ತದೆ. ಹಾಗಾಗಿ ಅದು ನಷ್ಟದಲ್ಲಿದೆ ಹೊರತು ಬೇರೆ ಯಾವುದೇ ಉದ್ದೇಶದಿಂದ ಸಂಘ ನಷ್ಟಕ್ಕೆ ಬಂದಿಲ್ಲ ಅಂತ ಹೇಳಿ ತಮಗೆ.
ಎರಡನೇದಾಗಿ ಕೆಲವು ಸದಸ್ಯರುಗಳನ್ನ ತರಗತಿ ವಿಂಗಡಣೆಯನ್ನು ಮಾಡಿದ್ದೀರಾ, ವ್ಯವಹರಿಸಿಲ್ಲ ಅಂತ ಹೇಳಿದ್ದೀರಾ. ಯಾವ ರೀತಿ ವ್ಯವಹರಿಸಬೇಕು? ಸಂಘದಲ್ಲಿ ಬೇಕಾದಂಥವ್ರನ್ನ ಎ ಗ್ರೇಡ್ಗೆ ಹಾಕತ್ತೀರಾ, ಬಿ ಗ್ರೇಡ್ಗೆ ಹಾಕತ್ತೀರಾ? ಇದಕ್ಕೆ ಸಮಂಜಸವಾದಂಥ ಒಂದು ಸಮಜಾಯಿಷಿಯನ್ನು ತಮ್ಮಲ್ಲಿ ಕೇಳಬೇಕು ಅಂತೇಳಿ.
ತುಂಬ ಉತ್ತುಂಗ ಸ್ಥಿತಿಯಲ್ಲಿ ಅದು ನಡೀತಾ ಇತ್ತು. ಕಾಲಾಂತರದಲ್ಲಿ ಆ ಸಂಘ ಜನತಾ ಬಜಾರ್ ಮುಚ್ಚೋಯ್ತು. ಅಲ್ಲಿ ಒಂದು ಒಳ್ಳೆ ಕಟ್ಟಡ ಇತ್ತು. ಆ ಕಟ್ಟಡ ಬರ್ತಾ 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 ತುಂಬ ಶಿಥಿಲಾವಸ್ಥೆಗೆ ಬಂತು. ಆ ಕಟ್ಟಡದ ಮೇಲೆ ಒಂದು ದೊಡ್ಡ ಆಲದ ಮರ ಬೆಳೆದು ಬಿಡ್ತು. ಅದು ತುಂಬ ಬೃಹದಾಕಾರವಾಗಿ ಬೆಳೆದು ಬಿಡ್ತು. ಪಕ್ಕದ ಎರಡು ಮೂರು ಮನೆಗಳು ಮೇಲೆ ಬೀಳುವಂತಹ ಪರಿಸ್ಥಿತಿ ಬಂತು ನಮಗೆ. ಅವರು ನಮ್ಮಲ್ಲಿ ಸಂಘಕ್ಕೆ ಸುಮಾರು ಸರಿ ಮರ ಥರ ಮರ ಬಿದ್ದರೆ ನಮಗೆ ಪ್ರಾಣಹಾನಿ ಆಗ್ತದೆ ಅಂತೇಳಿ ಆ ಪಕ್ಕದ ಮನೆಗಳು ಕೂಡ ತುಂಬ ಶಿಥಿಲವಾಗಿದ್ವು. ಆ ಮರ ಏನಾದ್ರು ಬಿದ್ದಿದ್ರೆ ಒಂದು ಐದಾರು ಮನೆಗಳಿಗೆ ಹಾನಿ ಆಗ್ತಿತ್ತು. ಅದಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು ಅದನ್ನು ಸ್ಥಳ ಪರಿಶೀಲನೆ ಮಾಡಿಸಿ ಪಿ ಡಬ್ಲ್ಯೂ ಡಿ ಅವರಿಂದ ಅದಕ್ಕೆ ಒಂದು ರೇಟನ್ನು ಫಿಕ್ಸ್ ಮಾಡಿಸಿ ಈ ಇದನ್ನ ಮರ ತೆಗಿಬೇಕು ಮತ್ತು ಆ ಸಂಘವನ್ನು ಇದ್ದಂಥ ಕಟ್ಟಡವನ್ನು ತಕ್ಷಣ ಡೆಮಾಲಿಷ್ ಮಾಡದೇ ಇದ್ದರೆ ಪಕ್ಕದ ಎಲ್ಲ ಕಟ್ಟಡಗಳು ಹಾನಿ ಆಗ್ತದೆ ಅಂತೇಳಿ.
ಅದಾದ ನಂತರ ಕಟ್ಟಡ ಪೂರ್ತಿ ಖಾಲಿ ಆದ ಮೇಲೆ ಅದನ್ನು ಐದು ವರ್ಷಗಳಿಗೆ ಒಬ್ಬರಿಗೆ ನೆಲ ಬಾಡಿಗೆಯನ್ನು ಹತ್ತುವರೆ ಸಾವಿರ ರೂಪಾಯಿ ಹಂಗೆ ಐದು ವರ್ಷಕ್ಕೆ ಒಟ್ಟಿಗೆ ಬಾಡಿಗೆ ತಗೊಂಡು ಅದನ್ನು ಅವ್ರಿಗೆ ಬಾಡಿಗೆ ಕೊಟ್ಟಿದ್ದೀವಿ. ಅವರ ಅವಧಿ ಕಳೆದ ಮೂರು ತಿಂಗಳಲ್ಲಿ ಮುಕ್ತಾಯ ಆಗಿದೆ. ಈಗ ಖಾಲಿ ಕೂಡ ಮಾಡಿದ್ದಾರೆ ಅವರು. ಅವ್ರು ನಮ್ಮ ಹತ್ರ ಅಡ್ವಾನ್ಸ್ ಇದೆ ಐವತ್ತು ಸಾವಿರ ರೂಪಾಯಿ, ವಾಪಸ್ ಇನ್ನೂ ತಗೊಂಡಿಲ್ಲ. ಅದನ್ನು ಬಿಲ್ಡಿಂಗ್ ಹೊಡೆದಂಥ ಸಂದರ್ಭದಲ್ಲಿ ಇನ್ನೂ ಅನೇಕ ದಬ್ರೀಸ್ಗಳು ಅಲ್ಲೇ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ವಿ. ಕ್ಲೀನ್ ಮಾಡಿದ ಮೇಲೆ ಅದನ್ನು ಐವತ್ತು ಸಾವಿರ ರೂಪಾಯಿ ವಾಪಸ್ ಮಾಡಿ ಮತ್ತೆ ಅದನ್ನು ನಮಗೆ ಕಟ್ಟಡ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರ ಉದ್ದೇಶ ಇದೆ. ಆದರೆ ಒಂದು ಸಮಸ್ಯೆ ಇದೆ, ದೇವಸ್ಥಾನ ಹತ್ತಿರದಲ್ಲಿರೋದ್ರಿಂದ ನಾವು ಯಾವುದೇ ಕಟ್ಟಡ ತರಬೇಕಾದ್ರೆ ಮುಜರಾಯಿ ಅವರಿಂದ ಅದು ನಮಗೆ ಒಪ್ಪಿಗೆ ಆಗಬೇಕು. ನಾವು ಅದು ಸುಮಾರು ಸರಿ ಪ್ರಯತ್ನ ಮಾಡಿದ್ವಿ, ನಮ್ಮ ದೇವಸ್ಥಾನಕ್ಕೆ ಹತ್ತಿರ ಬರ್ತದೆ ಅಂತೇಳಿ ಇಲಾಖೆಯಿಂದ ನಮಗೆ ಅನುಮತಿ ಇಲ್ಲ. ಜೊತೆಗೆ ಸಂಘದಲ್ಲಿ ಬಂಡವಾಳ ಕೂಡ ಇಲ್ಲದಿದ್ದರಿಂದ ಅದನ್ನು ತಾತ್ಕಾಲಿಕವಾಗಿ ನೆಲಬಾಡಿಗೆಯನ್ನು ಕೊಟ್ಕೊಂಡು ಹೋಗೋಣ ಅಂತೇಳಿ ತೀರ್ಮಾನ ಮಾಡಿ ಮಾಡಿದ್ವಿ. ಈಗ ಖಾಲಿಯಾಗಿದೆ. ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಲಕ್ಷ ರೂಪಾಯಿ ಅದು ಖರ್ಚು ಬಂದಿದೆ. ಈಗ ಅದು ಐವತ್ತು ಹತ್ತು ಸಾವಿರ ರೂಪಾಯಿಗೆ
ಈಗ ನಾವು ಐದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಮ್ಗೆ ಬಾಡಿಗೆ ಕೊಟ್ಟು ಐದು ವರ್ಷ ಆದ್ಮೇಲೆ ಹೊಡೆದಾಕಕ್ಕೆ ನಾಲ್ಕೂವರೆ ಲಕ್ಷ ಖರ್ಚು ಮಾಡ್ತದೆ.
ಹ್ಮ್
ಜನತಾ ಬಜಾರಿಂದ ನಮಗೆ ಏನು ಇನ್ಕಮ್?
ಅಲ್ಲಲ್ಲ, ಮೊದಲು ಹೊಡೆದಾಕ್ಬಿಟ್ಟು ಆಮೇಲೆ ನೆಲಬಾಡಿಗೆ ಕೊಟ್ಟಿರೋದು ನಾವು. ಅದನ್ನ ಹೊಡಿದೇ ಇದ್ರೆ, ಹಾನಿಯಾಗಿದ್ರೆ ಪಕ್ಕದ್ದು ಅದು ಯಾವ ಏನಾದ್ರು ಪ್ರಾಣಿ ಹಾನಿಯಾಗಿದ್ರೆ ಸಂಘಕ್ಕೆ ತುಂಬಾ ನಷ್ಟ ಆಗ್ತಿತ್ತು. ಅದೆಲ್ಲವೂ ಸಂಘ ಬರ್ಸ್ಬೇಕಾದ್ರಿಂದ ಅದನ್ನ ತೆಗೆಯಂತ ಅಗತ್ಯನೇ ಇತ್ತು. ಅದು ತೆಗಿಬೇಕಾದಂಥ ಸಂದರ್ಭದಲ್ಲಿ ಮೊಲ ತೆಗೆಯೋದು, ಆ ಜೆ ಸಿ ಬಿಲ್ ತೆಗಿಯೋಕ್ಕಾಗಿಲ್ಲ, ಎಲ್ಲನೂ ಪಕ್ಕದ ಅದು ಜಾಯಿಂಟ್ ಬಿಲ್ಡಿಂಗು, ಪಕ್ಕದ ಬಿಲ್ಡಿಂಗು ನಮ್ದು ಎರಡೂ ತೆಗಿಬೇಕಾದ್ರೆ ತುಂಬಾ ಶ್ರಮ ಆಯಿತು. ಹಾಗಾಗಿ ಅದನ್ನ ಹಂತಹಂತವಾಗಿ ತೆಗೆದು ವ್ಯವಸ್ಥೆ ಮಾಡಿದ್ವಿ. ಆ ನಂತರದಲ್ಲಿ ನಾವು ಬಾಡಿಗೆ ಕೊಟ್ಟಿರೋದು. ಇನ್ನೊಂದು ಕೇಳಿದ್ರು, ನಮಗೆಲ್ಲ ನೋಟಿಸ್ ಕೊಟ್ಟಿದ್ದೀರಿ, ಎಲ್ಲರನ್ನೂ ಅನರ್ಹರು ಅಂತ ಮಾಡಿದ್ದೀರಿ, ನಾವು ಹೇಗೆ ಅನರ್ಹರು ಅಂತೇಳಿ ಕೇಳಿದ್ದಾರೆ. ಒಂದು ಸಂಘದಲ್ಲಿ ಇದು ಈ ಸಾರಿ ಇದಲ್ಲ, ನಮ್ದು ಅಂತಲ್ಲ, ಯಾವುದೇ ಸಂಘಗಳಲ್ಲಿ ನಿಮ್ಮ ಡೈರಿಯಿಂದ ಹಿಡಿದು ನೀವು ರಾಜ್ಯ ಮಟ್ಟದ ಸಂಘಗಳವರೆಗೂ ಕೂಡ ಒಬ್ಬ ಸದಸ್ಯನಾದ ಮೇಲೆ ಆ ಸಂಘದ ಜೊತೆ ಏನಾದ್ರು ವ್ಯವಹಾರವನ್ನ ಮಾಡಲೇಬೇಕು ಅಂತೇಳಿ ಕಾಯ್ದೆ ಇದೆ. ಸುಮ್ಮನೆ ಸದಸ್ಯರಾಗ್ಬಿಟ್ಟು ಅವ್ನ ಮನೇಲಿದ್ರೆ ಆ ಸಂಘಕ್ಕೂ ಅವನಿಗೂ ಸಂಬಂಧ ಇದ್ದಂಗೆ ಆಗ್ತದೆ. ಅವನು ಯಾವತ್ತೋ ದಿನ ಬಂದು ಸಂಘ ಏನೋ ಅಂತ ಕೇಳಿದ್ರೆ ಅವ್ನಿಗೆ ಏನು ಮಾಹಿತಿ ಇರಲ್ಲ. ಹಾಗಾಗಿ ಯಾವುದಾದ್ರೂ ವ್ಯವಹಾರವನ್ನ ಆ ಸಂಘದ ಜೊತೆಯಲ್ಲಿ ಮಾಡಲೇಬೇಕು ಅಂತೇಳಿ
ನೀವು ಮಾಡಲೇಬೇಕು ಅಂತ ಹೇಳ್ತೀರಿ. ಹಿಂದೆ ಗೊಬ್ಬರ ತರಿಸ್ತಿದ್ರಿ, ಬಿತ್ತನೆ ಭತ್ತ ತರಿಸ್ತಿದ್ರಿ, ಮಾಡ್ತಾ ಇಲ್ಲ. ಯಾವ ತರ ನಾವು ವ್ಯವಹಾರ ಮಾಡೋಕ್ಕಾಗುತ್ತೆ?
ಹೇಳ್- ಹೇಳ್ತೇವೆ. ಹಾಗಾಗಿ ಸಂಘದ ಜೊತೆ ಆಗ್ಬೇಕು ಅಂತೇಳಿ ಕಡ್ಡಾಯ ಅದನ್ನ ತೀರ್ಮಾನ ಮಾಡಿದ್ವಿ. ಅದು ಮಹಾಸಭೆ ಕೂಡ ಒಪ್ಪಿಗೆ ಕೊಟ್ಟಿತ್ತು. ಈಗಾಗಲೇ ಮುನ್ನೂರಿಂದ ನಾನ್ನೂರು ಜನ ಐನೂರು ರೂಪಾಯಿನ ಶೇರ್ ರಿನ್ಯೂವಲ್ ಮಾಡಿದ್ದಾರೆ. ಇನ್ನೂ ಒಂದು ಐನೂರು ಜನ ಹತ್ತತ್ರ ಶೇರ್ ರಿನ್ಯೂವಲ್ ಆಗಬೇಕು. ನಾವು ಹದಿನೈದರಿಂದ ಕೊಟ್ಟಿಲ್ಲ, ಕಳೆದ ಐದು ತಿಂಗಳುಗಳಿಂದ ತಮಗೆ ಮೂರು ಅಂತಿಮ ನೋಟಿಸ್ಗಳನ್ನ ತಾವು ಸಂಘಕ್ಕೆ ಬಂದು, ಆ, ನಮ್ಮ ಕಂಪ್ಯೂಟರ್ಕರಣ ಆಗಿದೆ, ತಾವು ಖುದ್ದಾಗಿ ಬಂದು ಸಂಘಕ್ಕೆ ನವೀಕರಣ ಮಾಡ್ಕೋಬೇಕು ಅಂತೇಳಿ ಮೂರು ನೋಟಿಸ್ಗಳನ್ನ ಕೊಟ್ಟಿದ್ದೇವೆ. ಈ ಜ ಜನಬಡಿ ನೋಟಿಸಲ್ಲಿ ಕೂಡ ಅದನ್ನ
ಅನ್ನಾರ್ಗೆ ಓಟಿಗೆ ಹೋಗೋರು ಕೊಡ್ತಾರ.
ಯಾರನ್ನು ಅನರ್ಹ ಮಾಡೋದಿಲ್ಲ.
ಹಾ, ಅಂದ್ರೆ ಎಲ್ರಿಗೂ ತಿಳುವಳಿಕೆ ಆಗಿ ನೀವುಗಳ ಹಳಬ್ರುಗಳೇ ನೀವು ಮುಂದಿನ ಇದನ್ನ ಇದು ಮಾಡಿದ್ರೆ ಆಗಲ್ಲ.
ಐನೂರು ರೂಪಾಯಿ ಶೇರ್ ರಿನ್ಯೂವಲ್ಲು.
ಈಗಿನ ಜನ್ರೇಷನ್ಗೂ ಒಂದು ತಿಳುವಳಿಕೆ ಕೊಡಿ, ನೆಕ್ಸ್ಟ್ ಜನ್ರೇಷನ್ ಬರಲಿ.
ಈಗ ಇನ್ನೂ ಒಂದು
ನೀವು ಅಷ್ಟೇ ಸೀಮಿತ ಹೋಗ್ಬೇಡಿ.
ಕೊಡು, ಮೈಕ್ ಕೊಡು ಸಾಕು, ಹೇಳ್ತೀನಿ ಬಿಡು.
ಮಾಡಿ ಲಾಸ್ ಆದ್ರೆ ಗೊಬ್ಬರದ ಅಂಗಡಿಯವರೆಲ್ಲ ಬಾಗಿಲು ಹಾಕ್ಬೇಕು.
ಸಾವಿರದ ಮುನ್ನೂರ
ಯಾಕಂತಂದ್ರೆ ಮೊದಲು ಬಸ್ಸಲ್ಲಿ ತಗೊಂಡು ಹೋಗೋಂಥ ವ್ಯವಸ್ಥೆಗಳಿತ್ತು. ಈಗ ಯಾರು ರೈತರು ಕೂಡ ಬಸ್ಸಲ್ಲಿ ಬಸ್ಸನ್ನೇ ಅವಲಂಬಿಸಿಲ್ಲ. ತಮ್ಮದೇ ಆದ ಸ್ವಂತ ವೆಹಿಕಲ್ಗಳು ಇಟ್ಕೊಂಡಿದ್ದಾರೆ. ಸ್ಕೂಟ್ರಲ್ಲಿ ತಗೊಂಡು ಹೋಗ್ತಾರೆ, ಇಲ್ಲ ಆಟೋದಲ್ಲಿ ತಗೊಂಡು ಹೋಗ್ತಾರೆ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಗೊಬ್ಬರ ಮಾರಾಟದಿಂದ ಯಾವುದೇ ಕಾರಣಕ್ಕೂ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಅಟ್ಲೀಸ್ಟು ಈಗ ಯೂರಿಯಾ ಸಿಗ್ತಾ ಇಲ್ಲ ರೈತರಿಗೆ. ನಿಮ್ಮಲ್ಲಿ ಯೂರಿಯಾ ಇದ್ರೆ ಯಾಕೆ ರೈತರು ಬಂದು ನಿಮ್ಮ ಹತ್ರ ವ್ಯಾಪಾರ ಮಾಡಬಾರ್ದು? ಅವ್ರ ರಸೀತಿ ರಸೀತಿ ಹಾಕ್ಸ್ಕೊಂಡು ನಿಮ್ಮಲ್ಲಿ ಒಂದು ಮೂಟೆನಾರು ತಗೊಂಡೋಗೋರು. ಇವತ್ತು ಎಲ್ಲ ಎಲ್ಲ ತಾವು ಯೂರಿಯಾದ್ದು ಡಬಲ್ ಲಾಭ ಮಾಡ್ತಾವ್ರೆ. ನೀವು ಸರ್ಕಾರದಿಂದ ಸರ್ಕಾರದ ರೇಟಲ್ಲಿ ನಮ್ಗೆ ಯೂರಿಯಾ ಕೊಡೋದು, ರೈತರು ನಿಮ್ಮಲ್ಲಿ ವ್ಯಾಪಾರ ಮಾಡ್ತಿದ್ರು. ಇದ್ರ ಜೊತೆಗೆ ದಯವಿಟ್ಟು ಇವತ್ತು ಬದನಾಳು ಖಾದಿ ಗ್ರಾಮೋದ್ಯೋಗ ಇರೋದ್ರಿಂದ ಖಾದಿ ಬಟ್ಟೆಗಳನ್ನ ಮಾರಾಟ ಮಾಡ್ತಕ್ಕಂಥ ಮಳಿಗೆಗಳನ್ನ ನೀವು ತೆಗೆಯಂತ ಅವಶ್ಯಕತೆ ಇದೆ. ಯಾಕಂದ್ರೆ ನಂಜನಗೂಡಲ್ಲೇ ಬದನಾಳ್ ಖಾದಿ ಗ್ರಾಮೋದ್ಯೋಗ ಇರೋದ್ರಿಂದ ನಂಜನಗೂಡಲ್ಲಿ ಯಾಕೆ ಮಾರಾಟ ಮಳಿಗೆ ಇಡಬಾರ್ದು ತಾವು? ಖಾದಿ ಮತ್ತೆ ಪ್ಲಸ್ ಗೊಬ್ಬರದನ್ನ ದಯವಿಟ್ಟು ಈ ಸಭೆಯಲ್ಲೇ ನಿರ್ಣಯ ಮಾಡಿ ನೀವು ಗೊಬ್ಬರದ ಅಂಗಡಿ ಮತ್ತೆ ಖಾದಿ ಅಂಗಡಿ ಎರಡನ್ನೂ ತೆಗಿಬೇಕು ಅಂತ. ಯಾಕಂತಂದ್ರೆ ಯಾರು ಕೂಡ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಲ್ಲಿ ಹಾಕೋ ಹೋಗೋ ವ್ಯವಸ್ಥೆ ಇಲ್ದಾಗಿದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ಸರಿ ದಯವಿಟ್ಟು ಗೊಬ್ಬರ ತೆಗೆ ತಕೊಬನ್ನಿ. ನಾವು ರೈತರುಗಳು ಯೂರಿಯಾ ಮತ್ತೆ ಉಳಿದಂತ ಗೊಬ್ಬರಗಳನ್ನ ತಮ್ಮಲ್ಲೇ ಪರ್ಚೇಸ್ ಮಾಡ್ತೀವಿ. ಪ್ರತಿಯೊಬ್ಬ ರೈತರ ಇಪ್ಪತ್ತರಿಂದ ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ರೂಪಾಯಿನಷ್ಟು ಗೊಬ್ಬರಗಳನ್ನ ನಾವು ಪರ್ಚೇಸ್ ಮಾಡ್ತೀವಿ ಹೊರಗಡೆ ಅಂಗಡಿಯಲ್ಲಿ. ನಿಮ್ಮಲ್ಲೇ ಇದ್ರೆ ನಮಗೂ ಒಂದು ಸಾವಿರ ಎರಡು ಸಾವಿರ ಕಡಿಮೆ ಆಗ್ತದೆ. ಅದರಿಂದ ನಿಮ್ಮಿಂದ ನಮ್ಮ ರೈತರಿಗೆ ಅನುಕೂಲ ಆಯ್ತು ಅಂತ ಈ ಮೂಲಕ ಪತ್ರಿಕೆ.
ಆರ್ ಟಿ ಸಿ ಇರಬೇಕು, ಅವನು ಅಲ್ಲಿ ವಾಸ ಇರಬೇಕು ಅಂತೇಳಿ ಇರ್ತದೆ. ಕೆಲವರು ಇಲ್ಲಿ ಆರ್ ಟಿ ಸಿ ಇದ್ದು ಮೈಸೂರಲ್ಲಿದ್ದರೂ ಕೂಡ ನಾವು ಕೊಡೋದಿಲ್ಲ, ಸ್ಥಳೀಯವಾಗಿ ಅವನು ಇರಬೇಕು. ನಾವು ತಗೊಳ್ಳುವಾಗ ಆ ತಿಂಗಳ ಆರ್ ಟಿ ಸಿಯನ್ನು ತೆಗೆದುಕೊಂಡು ಅವ್ರಿಗೆ ಮೆಂಬರ್ಶಿಪ್ ತಗೋತೀವಿ. ಹಿಂದೆ ತುಂಬ ಜನ ಜಮೀನುಗಳಿದ್ದು ಎಲ್ಲ ಆಗಿದ್ದಾರೆ. ಈಗ ಆ ಥರ ಅವ್ರನ್ನ ತೆಗಿಯಕ್ಕೆ ಹೋದರೆ ಹತ್ತತ್ರ ಒಂದು ಸಾವಿರ ಜನ ಆಚೆನೆ ಹೊರಟೋಗ್ತಾರೆ. ಆಮೇಲೆ ಒಂದು ಸಾರಿ ಸದಸ್ಯತ್ವವನ್ನು ಕೊಟ್ಟರೆ ಅದನ್ನು ತೆಗಿಲಿಕ್ಕೆ ಅವಕಾಶ ಇಲ್ಲ. ಕಾನೂನು
ಅಲ್ಲ, ಅವನ ಹೆಸರು ಜಮೀನಲ್ಲಿ ಅಂದ್ಮೇಲೆ ಅದು ಹೆಂಗ್ ರೈತ ಇದ್ದಾನೆ ಅವನು?
ಅಲ್ಲಲ್ಲ, ಹಿಂದೆ ಕೊಡುವಾಗಿತ್ತಲ್ಲ, ಈಗ ಏನ ಈಗ ಅದೇನಾಗ್ತದೆ, ನಾವು ಈಗ ನಿಮ್ಮದೇ ನೀವು ಮಾರಾಟ ಮಾಡ್ಬಿಟ್ರೆ ಈಗಿಲ್ಲ, ನಿಮ್ಮನ್ನು ವಜಾ ಮಾಡಿದ್ರೆ ನೀವು ಕೋರ್ಟ್ಗೆ ಹೋದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ಸ್ಟೇ ಸಿಗುತ್ತೆ.
ಹೇಳಿ, ಅಲ್ಲ, ಕೊ- ಕೊಡುವಾಗಿತ್ತು.
ನಾನು ಹಿಂದೆ ಸದಸ್ಯನಾಗಿದ್ದೆ, ಈಗ ನಾನು ವಜಾ ಮಾಡಿದ್ರೆ ಅಂತೇಳಿ ಅರ್ಧ ಗಂಟೆಯಲ್ಲಿ ಸ್ಟೇ ಸಿಕ್ಬಿಡ್ತದೆ ನಿಮಗೆ.
ನೀ ರೈತ ಅನ್ನೋದು ತೋರ್ಸಪ್ಪ, ನೀನು
ಆರ್ ಟಿ ಸಿ ಅಂತ ಕೇಳ್ಬೇಕು ನೀವು.
ಈಗ ಹಂಗೆ ಕೇಳಿದ್ರೆ ನಂಜನಗೂಡ ಟೌನ್ ವ್ಯಾಪ್ತಿನಲ್ಲಿ ನಾನೂರಿಂದ ನಾನೂರಿಂದ ನಾವೆಲ್ಲ ಸರ್ವೆ ಮಾಡಿದ್ದೀವಿ, ನಾನೂರಿಂದ ಒಂದು ಐನೂರು ಜನ ಅವ್ರಿಗೆ ಜಮೀನೇ ಇಲ್ಲ.
ಹಾ. ಸುಮಾರು ಜನ ಇಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ಅವರೆಲ್ಲ ಹಿಂದೆ ಇತ್ತು, ಹಿಂದೆ ಇದ್ದಂಥ ಸ್ವಲ್ಪ ನರಸೇಗೌಡರು ಹಿಂದೆ ದೊಡ್ಡ ದೊಡ್ಡವರೆಲ್ಲ ಇರುವಾಗ ಅವ್ರು ಯಾರ್ಯಾರು ಸಿಗ್ತಾರೆ ಎಲ್ರಿಗೂ ಕೆಲವ್ರಿಗೆ ಸ್ವಸತ್ತು ಕೊಟ್ಟಿದ್ದಾರೆ. ಇವತ್ತು ಅವ್ರು ಯಾರೂ ಇಲ್ಲ, ಕೆಲವ್ರಿಗೆ ಈ ಆಸ್ತಿಗಳು ಇಲ್ಲ. ಈಗ ಅದನ್ನ ನಾವು ತೆಗಿಲಿಕ್ಕೆ ಹೋದ್ರೆ, ಅಮಾನತ್ ಇಟ್ಟರೆ, ವಜಾ ಮಾಡಿದ್ರೆ, ವಜಾ ಮಾಡ್ಲಿಕ್ಕೂ ಅವಕಾಶ ಇಲ್ಲ, ಪ್ರಯತ್ನ ಅಮಾನತ್ ಕೋರ್ಟ್ಗೆ ಹೋಗ್ತಾರೆ, ಅದರಿಂದ ಅವಕಾಶ ಇದೆ ಅಂತ ಹೇಳಿ ತಮ್ಗೆ ತಿಳಿಸ್ತೇನೆ.
ಈ ಕಡೆ ನೋಡಿ ಸರ್, ಸರ್.